ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾರೆ ಲೈಟ್ ಕ್ರಿಕೆಟ್ YouTube ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ India versus Bangladesh second test ಮ್ಯಾಚ್ಗೆ ನೋಡೋಣ ಅಂತ ಬಂದಿದ್ದೀನಿ. ಮತ್ತು ಈ ವಿಷಯ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.
ದೊಡ್ಡ ಅಪ್ಡೇಟ್ ಕೂಡ ಬರ್ತಾಯಿದೆ ಅಂತ ಹೇಳ್ಬೋದು. ಅದು ಕೂಡ ಬಾಂಗ್ಲಾದೇಶ ಕ್ರಿಕೆಟ್ ತಂಡದಲ್ಲಿ ಅಂತ ಸ್ಟಾರ್ ಆಟಗಾರರಂಥ ಶಕೀಬುಲ್ ಹಸನ್ ಅವರು ರಿಟೈರ್ಮೆಂಟ್ ಅನೌನ್ಸ್ ಕೂಡ ಮಾಡಿದ್ದಾರೆ. ಅವರು ಕೂಡ ಈಗ ಸೆಕೆಂಡ್ ಟೆಸ್ಟ್ ಮ್ಯಾಚ್ಗೆ ಇರ್ತಾರಲ್ವ ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾರೋ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ವೀಡಿಯೋ ಹಂಗೆ ಮಾಡ್ತಾ ಬನ್ನಿ ಅಂತ ಇಷ್ಟ. ನಾವು ಮೊದಲನೇ ಟೆಸ್ಟ್ ಮ್ಯಾಚ್ನಲ್ಲಿ ಟೀಮ್ ಇಂಡಿಯಾ ಭರ್ಜರಿ ರನ್ಗಳಿಂದ ಜಯ ಕೂಡ ಸಾಧಿಸಿದೆ ಅಂತ ಹೇಳ್ಬೋದು. ಅದರಿಂದ ಅಶ್ವಿನ್ ಅವರು ಕೂಡ ಒಳ್ಳೆಯ ಪರ್ಫಾರ್ಮೆನ್ಸ್ ಕೂಡ ನೀಡಿದರು. ಮತ್ತು ಇನ್ನು ಸೆಕೆಂಡ್ ಟೆಸ್ಟ್ಗೆ ನೋಡೋದಾದರೆ, ಇನ್ನು ಬಾಂಗ್ಲಾದೇಶ್ ಸ್ಕ್ವಾಡ್ನಲ್ಲಿ ನೋಡೋದಾದರೆ ಶಕೀಬುಲ್ ಹಸನ್ ಅವರು ಇನ್ನು ಟೆಸ್ಟ್ಗೆ ಶಕೀಬುಲ್ ಹಸನ್ ಅವರು ರಿಟೈರ್ಮೆಂಟನ್ನು ಅನೌನ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಈಗ ಸೆಕೆಂಡ್ ಟೆಸ್ಟ್ ಮ್ಯಾಚ್ಗೆ ಅವೈಲಬಲ್ ಕೂಡ ಇರ್ತಾರೆ, ಅವರು ಕೂಡ ಆಡ್ತಾರೆ ಅಂತಲೇ ಹೇಳ್ಬೋದು. ಅವರೀಗ ರಿಟೈರ್ಮೆಂಟನ್ನು ಅನೌನ್ಸ್ ಮಾಡಿರೋದು ಸೌತ್ ಆಫ್ರಿಕಾ ಸೀರೀಸಿಂದ ಅವರು ರಿಟೈರ್ಮೆಂಟನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾ ಸೀರೀಸ್ ಕೂಡ ಆಡಿ ರಿಟೈರ್ಮೆಂಟ್ ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ. ಮತ್ತು ಇನ್ನು ತಂಡದ ಕಡೆ ನೋಡಿದರೆ ಇದು ಸೆಕೆಂಡ್ ಟೆಸ್ಟ್ ಮ್ಯಾಚು ಕಾನ್ಪುರಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಇದು ಗ್ರೀನ್ ಪಾರ್ಕ್ ಕಾನ್ಪುರ್ನಲ್ಲಿ ನಡೀತಾ ಇದೆ ಮ್ಯಾಚು. ಇದು ಕೂಡ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಳೆ ಪ್ರಾಬಬಲ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನೈಂಟಿ ಪರ್ಸೆಂಟ್ ಮಳೆ ಆಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಈ ಟೆಸ್ಟ್ ಮ್ಯಾಚ್ಗೆ ಮಳೆಯಿಂದ ಅಡ್ಡಿಯಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಸೆಕೆಂಡ್ ಟೆಸ್ಟ್ ಮ್ಯಾಚ್ಗೆ ಶಕೀಬುಲ್ ಹಸನ್ ಅವರು ಪ್ರಾಬಬಲ್ ಆಗಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರು ಇಂಜುರಿ ಕೂಡ ಇರೋದ್ರಿಂದ ಅವರು ಆಡೋದು ಅನುಮಾನ ಅಂತಲೇ ಹೇಳ್ಬೋದು. ಅದು ಕೂಡ ಅದರಿಂದ ಸೆಕೆಂಡ್ ಮ್ಯಾಚ್ಗೆ ಅವರು ಅನುಮಾನ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದ್ರೆ ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನೋಡೋದಾದ್ರೆ ಟೆಸ್ಟ್ ಮ್ಯಾಚ್ನಲ್ಲಿ ಹತ್ತು ಮ್ಯಾಚ್ಗೆ ಬಾಂಗ್ಲಾದೇಶ್ ಅವರು ಝೀರೋ ಮ್ಯಾಚ್ನ ಗೆದ್ದಿದ್ದಾರೆ. ಮತ್ತು ಬಾ ಇಂಡಿಯಾದವರು ಹತ್ತಕ್ಕೆ ಹತ್ತು ಮ್ಯಾಚ್ಗಳನ್ನ ಇಂಡಿಯಾದವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಲಾಸ್ಟ್ ಹೆಡ್ ನೋಡೋದಾದ್ರೆ ಹನ್ನೆರಡು ಮ್ಯಾಚ್ಗೆ ಹತ್ತು ಮ್ಯಾಚ್ ಇಂಡಿಯಾದವ್ರು ಗೆದ್ದಿದ್ದಾರೆ, ಇನ್ನು ಎರಡು ಮ್ಯಾಚು ಟೈಗಳಿಂದ ಡ್ರಾ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಟೀಮ್ ಇಂಡಿಯಾ ಸ್ಕ್ವಾಡ್ ಕಡೆ ನೋಡಿದ್ರೆ ಟೀಮ್ ಇಂಡಿಯಾ ಸ್ಕ್ವಾಡ್ನಲ್ಲಿ ಗೆಲುವು ಲಾಸ್ಟ್ ಮ್ಯಾಚ್ ಗೆದ್ದಿರೋದ್ರಿಂದ ಇನ್ನು ಲಾಸ್ಟ್ ಸ್ಕ್ವಾಡ್ ಯಾವ ಥರ ಇದ್ದೋ ಅದೇ ಪ್ಲೇಯಿಂಗ್ ಇಲೆವೆನ್ನ ಇಳಿಸುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಯಾವುದೇ ಕೂಡ ಚೇಂಜಸ್ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಪ್ರಾಬಬಲ್ ಒಂದು ಒಂದು ಚೇಂಜಸ್ ಏನಾರು ಆಗುತ್ತೆ ಅಂದರೆ ಅದು ಕುಲ್ದೀಪ್ ಯಾದವ್ ಬರುವಂಥ ಸಾಧ್ಯತೆ ಕೂಡ ಇದೆ. ಇಲ್ಲಾಂದರೆ ಆಕಾಶ್ ದೀಪ್ ಅವರೇ ಇನ್ನು ಸೆಕೆಂಡ್ ಟೆಸ್ಟ್ ಮ್ಯಾಚ್ಗೂ ಕೂಡ ಆಡುವಂಥ ಸಾಧ್ಯತೆ ಇದೆ. ಇನ್ನು ಚೇಂಜಸ್ ಆದರೆ ಇನ್ನು ಎರಡೇ ಚೇಂಜಸ್ ಆಗೋದು ಅಂತ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಎರಡರಲ್ಲಿ ಬಿಟ್ಟರೆ ನಾವು ಚೇಂಜಸ್ ಕೂಡ ಆಗೋದಿಲ್ಲ. ಮತ್ತು ಇನ್ನು ಟೀಮ್ ಇಂಡಿಯಾ ಕಡೆ ನೋಡಿದ್ರೆ ಈ ಮ್ಯಾಚ್ ಮಳೆ ಹೆಚ್ಚಾಗಿರೋದ್ರಿಂದ ಯಾರು ಗೆಲ್ತಾರೆ ಅಂತ ನೋಡೋಕ್ಕಾಗಿದೆ ಅಂತ ಹೇಳೋದು. ಇನ್ನು ಪಿಚ್ ಕಡೆ ನೋಡಿದ್ರೆ ಇದು ಬ್ಯಾಟಿಂಗ್ ಪಿಚ್ ಆಗಿದೆ. ಮತ್ತು ಎರಡು ತಂಡಗಳು ಕೂಡ ಬ್ಯಾಟಿಂಗ್ ಅಲ್ಲಿ ಯಾರು ಫಸ್ಟ್ ಬೌಲಿಂಗ್ ತಾಡ್ತಾರೋ ಅವರಿಗೆ ಇನ್ನು ಅಡ್ವಾಂಟೇಜ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಪಿಚ್ ಕಡೆ ನೋಡಿದ್ರೆ ಇನ್ನು ಸ್ಪಿನ್ನರ್ಸ್ಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಇನ್ನು ಈ ವಿಷಯ ನಿಮಗೆ ಯಾರೆಲ್ಲ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ.